ಜಮೀನು ವಿಚಾರಕ್ಕೆ ಎರಡು ಗುಂಪುಗಳ ಮಧ್ಯೆ ಗಲಾಟೆ. ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಹೋಬಳಿಯ ಜಿ ಕುರುಬರಹಳ್ಳಿ ಗ್ರಾಮದಲ್ಲಿ ಜಮೀನು ವಿಚಾರಕ್ಕಾಗಿ ಎರಡು ಗುಂಪುಗಳ ಮಧ್ಯೆ ಗಲಾಟೆ ವಿಕೋಪಕ್ಕೆ ತಿರುಗಿತ್ತು. ಸದರಿ ಜಮೀನಿನ ಸರ್ವೆ ನಂಬರ್ ಎಪ್ಪತ್ನಾಲ್ಕು ಬಾರ್ ಒಂದರ ಒಂದು ಎಕರೆ ಹತ್ತೊಂಬತ್ತು ಗುಂಟೆ ಸದರಿ ಜಮೀನು ವಿಚಾರಕ್ಕಾಗಿ ಗಲಾಟೆಗಳು ಆಗಿದ್ದು, ಗಲಾಟೆಗಳು ವಿಕೋಪಕ್ಕೆ ತಿರುಗಿದೆ. ಇನ್ನು ಗಲಾಟೆಗಳಲ್ಲಿ ಸುಮಾರು ಜನಕ್ಕೆ ಗಾಯಗಳಾಗಿದ್ದು, ಅವರನ್ನ ಸರಿಯಾದ ಸಮಯಕ್ಕೆ ದಿಬ್ಬೂರಹಳ್ಳಿ ಪೊಲೀಸರು ಭೇಟಿ ಕೊಟ್ಟು ಗಾಯಗೊಂಡವರನ್ನ ಆಸ್ಪತ್ರೆಗೆ ಕಳುಹಿಸಿಕೊಟ್ಟು ಎರಡು ಗುಂಪುಗಳ ಮೇಲೆ ಪ್ರಕರಣವನ್ನ ದಾಖಲಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
వీళ్ళకి వాళ్ళకి వీళ్ళకి అందరికీ ఏంది ఇట్లా గలాట్లు ఉంటాయి కదా మామూలుగా ఉంటాయి. ఏం చేసేదా?
పోలీసు వాళ్ళకి ఇంకా రాలా చూడు, పోలీసు వాళ్ళకి ఫోన్ చేయి.
ఏంటికొస్తారు వాళ్ళు? గలాట్ చల్లగా అయిపోయి వచ్చేది.
ಹ್ಮ್
వచ్చేళ్ళు వాళ్ళు.
ಏಯ್ ಗಾಡಿ, ಏಯ್ ಏ ಪೊಲೀಸ್ వాళ్ళు వచ్చారప్పా. ಏಯ್
మేడం
ಏಯ್ ಮಕ್ಕಳು ಒಳಗಡೆ ಒಳಗೆ ಒಳಗಡೆ ಹೋಗ್ರಿ. ఏమైనా మీరు కలుపుకునండి, ఎలా మీరు టెన్షన్ తీసుకో. ఎవడు ఎవడు ఏం మాట్లాడాలో తెలుసుకొని మాట్లాడాలా.
అది చెప్తాను కూడా వింటా ఉండలేడు.
పోలీసు వాళ్ళు వచ్చి కలకుండా అయిపోవాలా, తెలియకుండా మాట్లాడకూడదు. ఏయ్ తాగండి, తొడుకొని ఇంట్లోకే లోతు ఇటద్దండ.
ಕುರುಬ್ರಳ್ಳಿ, ಸರ್ವೆ ನಂಬರ್ ಎಪ್ಪತ್ನಾಲ್ಕು ಸಬ್ ಒನ್ನು.
ಹೇಳಿ. ನಮ್ಮ ಜಮೀನು ಅದು ನಮ್ಮ ತಾತನವ್ರ ಕಾಲದಿಂದನೂ ಅದು ನಮ್ಮದು. ಇವಾಗ ಏನೋ ಅವ್ರಿಗೆ ಆಗಿದೆ ಅಂತ ಹೇಳಿ ಮೂರ್ನಾಲ್ಕು ಸರಿ ಹಿಂಗೆ ಗಲಾಟೆ ಮಾಡ್ಕೊಂಡು ಇದು ಮಾಡ್ಕೊಂಡು ಎಲ್ಲ ಸುಮ್ಮನೆ ಆಯಿತು. ಕೋರ್ಟ್ಗೆ ಹಾಕಿದ್ವಿ. ಕೋರ್ಟಿಂದ ಏನೋ ಇದು ಬಂದರೆ ನಿಮ್ಗೆ ಬಂದರೆ ನೀವು ತಗೋಬೋದು, ನಮ್ಗೆ ಬಂದರೆ ನಾವು ತಗೋಬೇಕು ಅಂತ ಹೇಳಿ ನಾವು ಇದು ಮಾಡಿಕೊಂಡು ಜಗಳಗಳಿಗೂ ಏನೂ ಹೋಗ್ದಿರಾ ಇದ್ರಾಗಿದ್ವಿ. ಇವತ್ತು ಬೆಳಗ್ಗೆ ಎಲ್ಲ ಎಲ್ಲನವ್ರು ಅಲ್ಲಿ ಕುರಿಗಳು ಬಿಟ್ಕೊಂಡು ನಮ್ಮ ಮನೆಯಿಂದ ಗಂಡಸರೆಲ್ಲ ಹೊಟ್ಟೋಗಿದ್ರು. ಮೂರು ಜನ ಇದ್ರು. ಅವರು ಉಳುಮೆ ಮಾಡೋದು ನೋಡಿ ಮೂರು ಜನ ಹೋಗಿ ಇದು ಮಾಡಿದ್ದಕ್ಕೆ ಅವ್ರನ್ನ ಎಲ್ಲ ಅವ್ರ ಮನೆಗಳವ್ರು ಒಂದು ಏಳೆಂಟು ಜನ ಇದ್ದಾರೆ. ಮತ್ತೆ ಯಾರೋ ಬೈಪ್ನಳ್ಳಿ ಅವ್ರ ಹೆಸರು ಗೊತ್ತಿಲ್ಲ, ಅವರು ಬಂದು ಹೊಡೆದಿದ್ದಾರೆ. ನಾವು ಹೋಗೋಷ್ಟೊತ್ತಿಗೆ ಅವ್ರಿಗೆಲ್ಲ ಚೆನ್ನಾಗಿ ಹೊಡೆದಿದ್ರು. ನಮ್ಮ ಯಜಮಾನ್ರು ವೆಂಕಣ್ಣ ಅಂತ ಅವನಿಗೆ ಜಾಸ್ತಿ ಹೊಡೆದಿದ್ದಾರೆ. ಮತ್ತೆ ನನ್ನ ಮೈದ ಬಂದು ವೆಂಕಟರೆಡ್ಡಿ ಅಂತ ಅವನಿಗೆ ಎಲ್ಲ ಕೋಲುಗಳಲ್ಲೆಲ್ಲ ದಕ್ಕೆಗಳಿಗೆಲ್ಲ ಸಿಕ್ಕಿ, ಮತ್ತೆ ಮಧು ಅಂತ ಅವನಿಗೆ ಇದು ತಗೊಂಡು ಗುಂಡಲ್ಲಿ ಅದನ್ನ ಇದ್ರಲ್ಲಿ ಹಾಕ್ಬಿಟ್ಟು ಎಲ್ಲ ಆ ಥರ ಮಾಡಿ ಚೆನ್ನಾಗಿ ಹೊಡೆದು ಇದು ಮಾಡ್ಕೊಂಡು ಮಾಡಿದ್ದಾರೆ. ನಾವೆಲ್ಲ ಹೋದ್ವಿ. ಅಷ್ಟೊತ್ತಿಗೆ ಊರವರೆಲ್ಲ ಬಂದು, ಊರವ್ರು ಬಂದಿದ್ದಕ್ಕೆ ನೀವು ಯಾಕೆ ಬರೋದು ಅಂತೆಲ್ಲ ಅವನೇ ಬೈಪ್ನಳ್ಳಿ ಅವನ ಅವನ ಬೈಪ್ನಳ್ಳಿ ಒಂದು ಮಾತಾಡಿ ಊರವರೆಲ್ಲ ನಿಮ್ಗೇನು ಸಂಬಂಧ ಅಂತ ಎಲ್ಲ ಹೇಳಿ ನೀವು ಯಾಕೆ ಬರ್ತೀರಾ ಅಂತ ಊರವ್ರ ಮೇಲೆ ಎಲ್ಲ ಇದು ಹೋಗಿ ಆ ಥರ ಎಲ್ಲ ಮಾಡಿ ಎಲ್ಲ ಗಲಾಟೆಗಳಾಗಿ ಇದು ನಮ್ಮದು ಅಂತ ಕಾನೂನುಬದ್ಧವಾಗಿ ಏನಿದ್ರೆ ಅದು ಕೋರ್ಟಲ್ಲಿ ತೀರ್ಮಾನ ಆಗೋ ತನಕ ನಾವು ಸುಮ್ಮನೆ ಇರ್ತೀವಿ. ಕೋರ್ಟಲ್ಲಿ ತೀರ್ಮಾನ ಆದ್ಮೇಲೆ ನಾವು ಅವ್ರಿಗಾದ್ರೆ ಅವ್ರಿಗೆ ಆಗ್ಲಿ, ನಮ್ಗಾದ್ರೆ ನಮ್ಗೆ ಆಗ್ಲಿ, ನಾವು ಯಾವುದೇ ಗಲಾಟೆ ಬೇಡ ಅಂತ ನಮ್ಮಷ್ಟು ನಾವಿದ್ದೀವಿ. ಅವರೇ ಬೇಕಾಗ್ನೆ ಏನೋ ಇದು ಮಾಡ್ಕೊಂಡು ಈ ಥರ ನಮಗೆ ನಮ್ಮ ಮನೇಲಿ ನೋಡಿ ಎಲ್ಲ ಗಂಡಸರಿಗೆ ಈ ಥರ ಮಾಡಿ ಈ ಥರ ಇದು ಮಾಡಿ ನಮ್ಗೆ ಯಾರು ಇಲ್ಲ, ನಮ್ಗಿರೋದು ಅವರೇ ದಿಕ್ಕು. ಅವ್ರಿಗೆ ಆ ಥರ ಮಾಡಿದ್ರೆ ನಾವೇನು ಮಾಡೋದು ಆಗಿತ್ತು. ನಾವು ಉಳುಮೆ ಮಾಡಕ್ ಹೋದಾಗ ಅವಾಗ ಗಲಾಟೆಗಳಿಗೆ ಬಂದ್ರು. ಅವಾಗ ನಾವೇನು ಈ ತರ ಏನು ಮಾಡಿರ್ಲಿಲ್ಲ. ಅವಾಗ ಹಿಂಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇದ್ ಮಾಡ್ಕೊಂಡು ಅವಾಗ ಪೊಲೀಸ್ ಸ್ಟೇಷನ್ ಅಲ್ಲಿ ತೀರ್ಮಾನ ಆಯ್ತು. ಕೋರ್ಟ್ಗೆ ಹಾಕೊಂಡು ಇದ್ ಮಾಡ್ಕೊಳ್ರಿ, ಕೋರ್ಟಲ್ಲಿ ಇದಾಗ್ಲಿ, ಅವಾಗ ನಿಮಗ್ ಬಂದ್ರೆ ನೀವು ತಗೊಳ್ರಿ, ನಮಗ್ ಬಂದ್ರೆ ನಾವು ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಸಬ್ ಇನ್ಸ್ಪೆಕ್ಟರ್ ಮೇಡಮ್ ಮುಂದೆ ಇದ್ ಮಾಡ್ಕೊಂಡು ತೀರ್ಮಾನ ಮಾಡ್ಕೊಂಡು ಸುಮ್ಮನೆ ಇದ್ವಿ. ನಾವು ಒಂದ್ ವರ್ಷದಿಂದ ಅದ್ರಲ್ಲಿ ಬೆಳೆನೂ ಇಕ್ದಿರ ಇದ್ ಮಾಡ್ದಿರ, ಅದ್ರಲ್ಲಿ ಕೋಲುಗಳು ಟೊಮೆಟೊ ಕೋಲು ಎಲ್ಲ ಇತ್ತು. ಐವತ್ತು ಅರವತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿ ಅವ್ರು ಬಡ್ಡಿಗೆ ತಂದು ಇದ್ ಮಾಡಿ ಎಲ್ಲ ಅದನ್ನೆಲ್ಲಾನು ಇದ್ ಮಾಡ್ಕೊಂಡ್ರು. ಇವಾಗ ನೋಡಿದ್ರೆ ಆ ಕೋಲುಗಳನ್ನ ಸಹ ಒಲೆಗೆ ಎತ್ಕೊಂಡೋಗಿ ಇಟ್ಕೊಳೋದು, ಆ ಪೈಪುಗಳನ್ನೆಲ್ಲ ಹಸುಗಳು ಬಿಟ್ಟು ಎಲ್ಲ ಹಾಳು ಮಾಡಿ ಆ ಥರ ಎಲ್ಲ ಮಾಡ್ಕೊಂಡು ನಮ್ಗೆ ಈ ಥರ ಇದು ಮಾಡವ್ರೆ.
ನಮ್ಮ ಜಮೀನಲ್ಲಿ ತಿಪ್ಪೆ ಸಹ ಅವರೇ ಹಾಕೊಂಡಿದ್ದಾರೆ.
ಹ್ಞೂ ಈ ಥರ ಇದು ಮಾಡ್ಕೊಂಡು ದೌರ್ಜನ್ಯ ಮಾಡೋದು. ಯಾರು ಊರವ್ರು ಒಬ್ಬರು ಒಬ್ರಿಗೂ ಒಂದು ಸಪೋರ್ಟ್ ಇಲ್ಲ ಅವ್ರಿಗೆ ಅಂದ್ಬಿಟ್ಟು ಈ ಥರ ಅವ್ರವ್ರು ಇದನ್ನ ಕರ್ಕೊಂಡು ಬಂದು ಅವ್ರೆಲ್ಲ ಇದು ಮಾಡೋದು. ಅವ್ರು ಬರಲ್ಲ ಜಗಳಕ್ಕೆ, ಮುಂದೆ ಹೆಂಗಸ್ರನ್ನ ಕಳ್ಸೋದು, ಮತ್ತೆ ಅವ್ರವ್ರು ಬರೋದು, ಅವ್ರು ಯಾರೋ ಬೇರೆಯವ್ರು ಬಂದವರೆಲ್ಲ ಹೊಡಿಯಕ್ ಬರೋದು, ಆ ಥರ ಎಲ್ಲ ಮಾಡ್ತಾರೆ. ಎಲ್ಲಂದ್ರೆ ಅಲ್ಲಿಗೆ ಹೊಡಿಯೋದೆ, ಹೆಂಗಂದ್ರೆ ಹಂಗೆ ಒದಿಯೋದೆ, ಹಂಗೆಲ್ಲ ಮಾಡ್ತಾರೆ. ಆಯಪ್ಪ ಯಾರೋ ಮುನ್ ಮುನ್ಕಿಷ್ಣ ಅಯ್ಯಪ್ಪ ಆ ಪ್ಯಾಂಟ್ ಎಲ್ಲ ಬಿಚ್ಚಿ ಎಲ್ಲ ತೋರ್ಸೋದು ಎಲ್ಲ ಮಾಡ್ತಾನೆ.
ఏం పీక్కుంటారు పీక్కొని
ಒಂದು ಇದಿರ್ತಾರೆ ಅನ್ನೋ ಇದಿಲ್ಲ, ಏನ್ ಕಿತ್ಕೊಂತೀಯ ಅದನ್ನ ಕಿತ್ಕೊ ಅಂತೆಲ್ಲ ತೋರ್ಸೋದು ಎಲ್ಲ ಮಾಡ್ತಾನೆ. ಅಸಹ್ಯವಾಗಿ ಬಳೆಗಳು ಹೊಡೆದಾಕೋದು, ಹೆಂಗಸ್ರು ಹೋದ್ರೆ ಇದು ಮಾಡೋದು, ಎಲ್ಲಂದ್ರೆ ಅಲ್ಲಿ ಕೈಗಳು ಹಾಕೋದು ಎಲ್ಲ ಮಾಡ್ತಾರೆ.
ఆడోళ్ళకు అంతా నిక్క పీకి చూపించేది ఎవరు
ಹ್ಮ್ ನಿಕ್ಕರ್ ತೆಗೆದು ತೋರ್ಸೋದು ಆ ತರ ಎಲ್ಲ ಮಾಡ್ತಾರೆ ನಮ್ಗೆ. ನಾವ್ ಆ ತರ ಬದುಕಿಲ್ಲ ಸಮಯ.
తినారంటే.
ಯಾರು ಎಲ್ಲಿದ್ರೇನು ಊರಲ್ಲಿ ಹತ್ತು ಜನ ಹೇಳ್ಬಿಡ್ಲಿ ಅವ್ರ ಪರವಾಗಿ ನಾವೇನ್ ಹೇಳಿದ್ರೆ ನಿಮ್ಗೆ ಅದ್ ಇದ್ ಮಾಡ್ತೀವಿ. ಯಾರ್ಗೆ ಯಾರು ಇದ್ ಮಾಡಲ್ಲ. ನಾವ್ ಒಬ್ಬರು ತಂಟೆಗೂ ಹೋಗ್ತಾ ಇರ್ಲಿಲ್ಲ, ಒಬ್ರು ಇದ್ರಿಗೂ ಹೋಗ್ತಾ ಇರ್ಲಿಲ್ಲ. ನಮ್ಗೆ ಈ ತರ ಈ ಕೆಲಸ ಕೊಡ್ತಾವ್ರೆ.
ಇದ್ರು ಇದ್ರು ಸರ್ ಅವಾಗಲೇ ನಾ ಕೊಡ್ಕ ಯಾವ ಊರು ನಾ ಕೊಡ್ಕ ನಾನು ಲೋಫರ್ ನಾ ಕೊಡ್ಕ ಈಗ ಅದಕ್ಕೆ ರಕ್ಷಣೆ ಮಾಡಕ್ ಬಂದ ಹೊಡಿ ಹೊಡಿಬೋದು ಸರ್. ಅಲ್ಲ, ನ್ಯಾಯ ಏನೇನಿಲ್ಲ ಸಿಬಿಡಲ್ರಿ. ಬಡವರು ಅಂದ್ರೆ ಅಷ್ಟೊಂದು ಕೀಳಾಗಿ ಮಾತಾಡ್ತಾರೆ.
ಅಂತ ಈಗ ನಾನು ನಂದು ಜೂಕುರುಬರಳ್ಳಿ, ಇನ್ನೊಂದು ನಮ್ಮ ತಾತ ಕೊಂಡ್ಕೊಂಡಿರೋ ಆಸ್ತಿಯಲ್ಲಿ ಒಂದು ಎಕರೆ ಮೂರು ಕುಂಟೆ ಜಮೀನು ಜಮೀನು ನಾವು ನಮ್ಗೆ ಆಗಿದೆ, ಕೋರ್ಟಿಂದ ಆರ್ಡ್ರ್ ಆರ್ಡ್ರ್ ಆಗಿದೆ. ಅದನ್ನು ನಾವು ಉಳುಮೆ ಮಾಡೋಕೆ ಹೋದರೆ ದೌರ್ಜನ್ಯದಿಂದ ಬಂದು ಅವರು ಅಡ್ಡ ಹಾಕಿ ನಮ್ಮನ್ನು ಹೊಡೆದಿದ್ದಾರೆ. ನಮಗೆ ಡಾಕ್ಟ್ರ್ ಸಮೇತ ನಾವು ತಾಯಿ ಸಾಹೇಬ್ರಿಗೂ ಒಂದು ಮಾತು ತಿಳಿಸಿ ತಿಳಿಸಿದ್ದೀವಿ. ಮತ್ತು ಸಾಹೇಬ್ ಮೇಡಮ್ ಅವ್ರಿಗೂ ಸ್ವಲ್ಪ ತಿಳಿಸಿದ್ದೀವಿ. ಮೇಡಮ್ ಅವರು ಗಲಾಟೆ ಏನು ಹೆಚ್ಚು ಕಮ್ಮಿ ಆದರೆ ನಾವು ಅಲ್ಲಿ ಬರ್ತೀನಿ ಅಂತ ಹೇಳಿದರು. ತಾವು ಮೇಡಮ್ ಸ್ವಲ್ಪ ತಡವಾಯಿತು ಬರೋಷ್ಟಿಗೆ. ನಮಗೆ ನ್ಯಾಯ ಕೊಡಿಸ್ಬೇಕು ಸರ್ ಅಷ್ಟೇ. ಎರಡನೇ
ತಡೆ ಹಿಡಿತಾ ಇರೋದು ಎರಡನೇವರು ಮೂಲ.
ಮೂಲ ವರ್ಷದವರು ಅಲ್ಲ ಅಲ್ಲ
ಏಯ್ ಮೂಲ ವಾರ ದೂರ
ಈಗ ಎರಡನೇವರು ಮಾರಿದಾರಲ್ಲ ಅಗಸ್ರನ್ನವರು ಅಂತ ಹೇಳಿದ್ರಲ್ಲ ಅವರು,
ಇವು ಅಮ್ಮಿಂಡ ದೂರ
ಹಾಂ ಸರ್.
ಅವರು ಮಾರಿದ ಮೇಲೆ
ನಮ್ಮ ತಂದೆ ನಮ್ಮ ನಮ್ಮ ತಾತ ಇದ್ದರು. ನಮ್ಮ ತಾತ ಅವರು ಅದರೆಲ್ಲ ನೋಡ್ಕೊತಾ ಇದ್ರು, ಅವರೇ ನೋಡ್ಕೊತಾ ಇದ್ರು. ನಮ್ಗೆ ಗೊತ್ತಿರಲಿಲ್ಲ.
ಅವ್ರ ಹೆಸರಾಗೆ ಇಚ್ಚೋದು.
ಎಲ್ಲ ಅವರೇ ಹೆಸರಾಗಿ ಇತ್ತು ನಮ್ಮ ತಾತ ಹೆಸರಲ್ಲಿ. ನಮ್ಮ ತಾತ ಹೆಸರಿಂದ ಮತ್ತು ನಮ್ಮ ನಮ್ಮ ಅಜ್ಜಿಗೆ, ನಮ್ಮ ಅಜ್ಜಿಗಿಂದ ನಮ್ಮ ಮತ್ತೆ ನಮ್ಮ ನಮ್ಮ ಅಪ್ಪ ನಮ್ಮ ಅಪ್ಪ ಅಂದ್ರೆ ನಾಲ್ಕು ಜನಕ್ಕೂ ಆಗಿರೋದು
ಈಗ ಪ್ರೆಸೆಂಟ್ ಪಾಣಿ ಕಂದಾಯ ದಾಖಲೆ ಯಾರ ಹೆಸರಲ್ಲಿದೆ?
ನಮ್ಮ ಹೆಸರಲ್ಲಿ ಇದೆ ಸರ್.
ಇದಕ್ಕೆ ಕೋರ್ಟಲ್ಲಿ ಏನಂತ ಆಯ್ತು ಸರ್?
ಅದೇ ಪೊಸಿಷನ್ಗೆ ಹೋಗ್ಬೋದು ನೀವು, ಇದು ಉಳುಮೆ ಮಾಡ್ಬೋದು, ಇದು ದಾಖಲೆ ಎಲ್ಲ ಕರೆಕ್ಟಾಗಿದೆ, ಹುಲ್ಲು ಮಾಡ್ಬೋದು ಅಂತ ಹೇಳಿದ್ದಾರೆ.
ಉಳುಮೆ ಮಾಡ್ಬೋದು, ದಾಖಲಾತಿ ಕರೆಕ್ಟ್ ಆಗಿದೆ ನಿಮ್ಮ ಹೆಸರು, ನೀವು ಹೋಗ್ಬೋದು.
ಇಲ್ಲ ಸರ್, ನಾನು ಹೋಗಿ ಅವ್ರಿಗೆ ಹೇಳಿದ್ದೀನಿ, ಈ ಥರ ಆಗಿದೆ, ಈ ಥರ ಸರ್ ನಮಗೆ ಕೋರ್ಟಿಂದ ಆರ್ಡರ್ ಆಗಿದೆ, ತಾವು ನೀವು ಬಂದು ನಾವು ಪೊಸಿಷನ್ ಕೊಡಬೇಕು ಅಂತ ನಾನು ಸಾಹೇಬ್ರಿಗೆ ಹೇಳಿದ್ದೀನಿ. ಆಯ್ತಪ್ಪ ನೋ ಹೇಳ್ತೀನಿ ಮೇಡಮ್ ಅವ್ರಿಗೆ ಅಂತ ಹೇಳಿದರು ಅಷ್ಟೇ. ಮತ್ತೆ ಅವರು
ಅಲ್ಲ ಸರ್, ಈಗ ಮತ್ತೆ ನೀವು ಹೆಂಗೆ ಹೋಗೋಕ್ಕಾಗುತ್ತೆ ಸರ್? ನಿಮ್ಮದೇ ಪ್ರಾಪರ್ಟಿ ಆರ್ಡ್ರು ಆಗಿದೆ.
ಸರ್ ನಾವು ಪ್ರಾಪರ್ಟಿ ನಮ್ಮ ಹಾಂ ಸರ್ ನಾ ಅಳತೆ ಮಾಡೋಕ್ಕೆ ಬಿಡಲಿಲ್ಲ
ತಹಸೀಲ್ದಾರಿಂದನೇ ಇದು ಮಾಡಿದ್ದಾರೆ. ತಹಸೀಲ್ದಾರಿಂದ ಇದು ಮಾಡಿಬಿಟ್ಟು ಅವ್ರು ಉಳುಮೆ ಇದು ತಹಸೀಲ್ದಾರ್ ಬಂದು ಅವರು ಸರ್ವೆ ಮಾಡಿ ಅಂತ ಕಳಿಸಿದ್ದಾರೆ. ಅದಾದ್ಮೇಲೆ ಕೋರ್ಟ್ಗೆ ಹಾಕ್ಬಿಟ್ಟು ಕೋರ್ಟಲ್ಲಿ ನಮ್ಗೆ ಇದಾಗಿದೆ. ಕೋರ್ಟ್ನಿಂದ ಬಂದು ನಾವು ಮಾಡಿರೋದು, ಇವತ್ತು ಉಳ್ ಉಳುಮೆ ಮಾಡಿರೋದು ಬಂದು ಅದೆಲ್ಲ ಮಾಡ್ರಿ ನಾವು ಬರ್ತೀವಿ ಅಂದರು.
ಹ್ಞೂ ಹ್ಞೂ
ನಾವು ಉಳುಮೆ ಮಾಡ್ತಾ ಇದ್ರು, ಬಂದು ಗಲಾಟೆ ಮಾಡಿದ್ರು. ಅಷ್ಟೊತ್ತಿಗೆ ಗಲಾಟೆ ಆಯಿತು, ಮೇಡಮ್ನವ್ರು ಬಂದು ಕರ್ಕೊಂಡು ಹೋಗಿದ್ದಾರೆ ಅಷ್ಟೇ. ನಮ್ಮ ದಾಖಲಾತಿ ಇಟ್ಕೊಂಡು ನಾವು ಹೋಗಿದ್ದೀವಿ.
ಸರ್ ಅದು
ಸರ್. ಸರ್ವೆ ನಂಬರು ಎಪ್ಪತ್ನಾಲ್ಕು ಸ್ವಲ್ಪ ಒಂದರಲ್ಲಿ ಒಂದು ಎಕರೆ ಮೂರು ಕುಂಟೆ ಪೂರ್ತಿ.
ಹ್ಞೂ ಹ್ಞೂ ಎಷ್ಟು ವರ್ಷಗಳಿಂದ ನಿಮ್ಗೆ ಇದಾಗಿತ್ತು?
ಸರ್ ಇದಾಗಿರೋದು
ಹೌದಾ ನಮ್ಮ ಮೇಕೆ ಅವಡ ಇಂದ
ಅವ್ರಿಗಾಗಿರೋದು ಎಪ್ಪತ್ತರಲ್ಲಿ, ನಮ್ಗಾಗಿರೋದು ನಮ್ಮ ನಮ್ಮ ತಾತಗಾಗಿರೋದು ಎಂಬತ್ನಾಲ್ಕು ಎಂಬತ್ತೈದರಲ್ಲಿ.
ಹ್ಞೂ
ನಮ್ಮ ನಮ್ಮ ತಾತ ಅವರು ಎಲ್ಲ ಹೇಳಿ ನಾವು ಸರ್ವೆಗೆ ಹಾಕಿದ್ರೆ ಸರ್ವೆ ಅವರು ಅವರು ಆಪೋಸಿಟ್ ಅವರು ನಮಗೆ ಸರ್ವೆ ಮಾಡೋಕ್ಕೆ ಬಿಡಲಿಲ್ಲ. ಮತ್ತು ಆಯ್ತು ಬಿಡು ಅಂತ ಬಿಟ್ಟು ನಮ್ಮ ಮತ್ತೆ ಸರ್ವೆಗೆ ಹಾಕಿದ್ರೆ ಸರ್ವೆ ಅವ್ರು ಏನು ಹೇಳಿದ್ರು ಅಂದರೆ, ಸರ್ವೆ ಇಲ್ಲಪ್ಪ, ಅದು ಇವರು ನಾರಾಯಣ ಸ್ವಾಮಿ ಅವರು ದಟ್ಟಾಗಿದ್ದಾರೆ, ಅವರು ನೀವು ಉಪತಿ ಕಥ ಮಾಡಿಕೊಂಡು ಮತ್ತೆ ಸರ್ವೆ ಮಾಡ್ತಾರೆ ಅಂತೇಳಿ ಹೇಳಿದ್ರು. ಮತ್ತು ತಹಸೀಲ್ದಾರ್ ಹತ್ರ ಸಾಹೇಬ್ರ ಹತ್ರ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಮತ್ತೆ ಅದನ್ನು ಹಾಕಿದ್ದೀವಿ. ಅವರು ಇನ್ನೂ ಅದನ್ನು ಪರಿಶೀಲನೆ ಮಾಡಿಲ್ಲ.
ಇವತ್ತು
ರಿಜಿಸ್ಟರ್ ಕೊಟ್ಟರೆ ಮಾಡ್ಕೊತೀವಿ.
ಇಲ್ಲ, ಇದು ಸಿವಿಲ್ ಮ್ಯಾಟರ್.
ಹೋಗ್ಬೇಕು.
ಹ್ಞೂ
ಕೋರ್ಟಿಂದ ಏನಾದರೆ ಕೋರ್ಟ್ಗೆ ಹೋಗ್ತೀವಿ.
ನಮ್ಮ ದಾಖಲಾತಿ ಎತ್ಕೊಂಡು ಕೋರ್ಟ್ಗೆ ಹೋಗ್ತೀವಿ ಅಷ್ಟೇ.
ಹ್ಞೂ.